ಕೊಡಗಿನ ಆನೆ ಮತ್ತು ಈ ಕಬಿನಿ ಭಾಗದ ಆನೆಗಳು ಮತ್ತು ಹಾಸನ ಭಾಗದ ಆನೆಗಳು ಸ್ವಲ್ಪ ನೋಡಲಿಕ್ಕೆ ತುಂಬ ವ್ಯತ್ಯಾಸ ಇದೆ. ಆನೆಗಳಲ್ಲಿ ಎಷ್ಟು ಥರ ಇದ್ದಾವೆ?
ಈಗ ನಾವು ಆನೆಗಳನ್ನ ನೋಡುವಾಗ ಸ್ವಲ್ಪ ಗಿಡ್ಡ ಇರೋ ಆನೆಗಳು ಇರ್ತದೆ, ಸ್ವಲ್ಪ ಹೈಟ್ ಬೆಳೆಯಂಥ ಆನೆಗಳಿರ್ತದೆ, ಮತ್ತು ಸ್ವಲ್ಪ ಹೈಟು ಇಲ್ಲ ಗಿಡ್ಡನಿಲ್ಲ ಗುಂಡಾಗಿ ಬೆಳೀತಕ್ಕಂಥ ಆನೆಗಳು ಇರ್ತದೆ. ಒಂದು ಇದು ನಾವೀಗ ಈ
ಒಂದೇ ಏರಿಯಾದಲ್ಲಿ ಬೆ ಬೆಳಿತವೆ ಈ ಆನೆಗಳು?
ಇಲ್ಲ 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 ಈಗ ಅದಕ್ಕೆ ವಾತಾವರಣ ಹೇಗಿದೆ ಹಾಗೆ. ಈಗ ನಾವು ಇಲ್ಲಿ ಈ ಕಡೆ ನೋಡ್ಕೊಳ್ಳಿ, ಮುದುಮಲೆ ಸೈಡ್ ಹೋದಾಗ ಈ ನಮಗೆ ಜಾಸ್ತಿಯಾಗಿ ಗುಂಪು ಆನೆಗಳು ಕಮ್ಮಿ ಸಿಗ್ತದೆ, ಒಂಟಿ ಆನೆಗಳೇ ಜಾಸ್ತಿ ಇರ್ತದೆ ಈ ತಮಿಳ್ನಾಡು ಸೈಡ್ ಹೋದಾಗ.
ಮುದುಮಲ್ ತಮಿಳ್ನಾಡಲ್ಲ?
ಯಾಕಂದರೆ ಈ ಆನೆ ಗುಂಪಾಗಿ ಇರಲಿಕ್ಕೆ ಅಲ್ಲಿ ವಾತಾವರಣನೇ ಇಲ್ಲ. ಹಾಗೆ ನಾವು ಈಗ ಈ ಕಾಕನಕೋಟೆ ಭಾಗ ತಗೊಳ್ಳಿ, ಇಲ್ಲಿ ಒಂಟಿಯಾಗಿ ಇರ್ತಕ್ಕಂಥ ಆನೆನೇ ಇಲ್ಲ, ಎಲ್ಲ ಗುಂಪು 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 ಅಂತ ಅಷ್ಟು ಗುಂಪುಗಳು ನೋಡ್ಬೋದು ನಾವು. ಅದರಲ್ಲಿ ಒಂದೋ ಎರಡೋ ಹೈಟ್ ಆಗಿರ್ತದೆ, ದಪ್ಪಾಗಿರ್ತದೆ, ಆ ಥರ ಇರ್ತಕ್ಕಂಥ ಆನೆಗಳಿರ್ತದೆ.
ಹಾಂ,
ಆ ಮತ್ತೆ ಕೊಂಬುಗಳು ಅಷ್ಟೇ. ಈಗ ಆನೆ ದಂತದಲ್ಲಿ ವ್ಯತ್ಯಾಸ ಇರ್ತದೆ, ಒಂದು ಕೆಲವೆಲ್ಲ ಭಾಳ ಉದ್ದ ಇರ್ತದೆ, ಕೆಲವು ತುಂಡಾಗಿರ್ತದೆ. ನಾವು ಇಲ್ಲಿ ನೋಡಿದಾಗ ನಮ್ಮ ಸಾಕಿದ ಆನೆಗಳಲ್ಲಿ ಈ ಮಹೇಂದ್ರನಿಗೆ ಆನೆ ಒಳ್ಳೆ ಕೊಂಬಿತ್ತು, ಕೃಪನಿಗೆ ಒಳ್ಳೆ ಕೊಂಬಿತ್ತು, ದ್ರೋಣನಿಗೆ ಒಳ್ಳೆ ಕೊಂಬಿತ್ತು. ಆದರೆ ನಾವು ಅರ್ಜುನ ನೋಡುವಾಗ ಅಷ್ಟು ಉದ್ದ ಇರಲಿಲ್ಲ, ಅದೊಂದು ಒಂದು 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 ಲೆವೆಲ್ಗೆ ಅಷ್ಟಕ್ಕೆ. ಅದು ಆದಮೇಲೆ ಮತ್ತೆ ಅಶ್ವತ್ಥಾಮದಲ್ಲಿ ನೋಡ್ತೀವಿ ನಾವು, ಅಶ್ವತ್ಥಾಮನ ಒಂದು ಆನೆ ಎಲ್ಲಿತ್ತು, ಅದರಲ್ಲಿ ನೋಡುವಾಗ ಅದು ಅಷ್ಟಾಗಿ ಇರಲ್ಲ, ಒಂದು ಕೊಂಬು ಅಷ್ಟು ಇದು ಇರಲ್ಲ. ಕೆಲವು ಆನೆಗಳಿಗೆ ಕೊಂಬು ಸಣ್ಣ ಆಗಿರ್ತದೆ, ಸಣ್ಣ ಇರ್ತದೆ, ಉದ್ದ ಇರಲ್ಲ. ಕೆಲವು ಆನೆಗಳು ದಪ್ಪ ಮತ್ತೆ ಉದ್ದ. ನಾವಿಲ್ಲಿ ಒಂದು ಭೋಗೇಶ್ವರನ ಕಾಡಾನೆ, ಅದು ಸತ್ತೋಯ್ತು, ಭೋಗೇಶ್ವರ ಅಂತ ಅದಕ್ಕೆ ಒಂದು ಹೆಸರು ಇಟ್ಟಿದ್ರು.
ಭೋಗೇಶ್ವರ.
ಅಂದ್ರೆ ಈ ಎಲ್ ಎನಿ ಟೈಮ್ ಕಾಡು ಪಕ್ಕದಲ್ಲಿ ಅದ್ರ ಅದ್ರ ಕೊಂಬು ನೋಡೋಕ್ಕೆ ಚಂದ. ಇವತ್ತು ನೀವು ಉದ್ಬೂರು ಚೆಕ್ ಪೋಸ್ಟ್ ಅಂತ ನೋಡಿದ್ರೆ ಅದರದೊಂದು ಸ್ಟ್ಯಾಚು ಮಾಡಿ ನಿಲ್ಲಿಸಿದ್ದಾರೆ, ಅಂದ್ರೆ ಆ ಭೋಗೇಶ್ವರ ಕಾಡಾನೆ ಇದೆ ಅದಂತ ಅಷ್ಟು ದೊಡ್ಡದಾಗಿತ್ತು. ಕೆಲವು ಆನೆಗಳು ದೊಡ್ಡದಾಗಿರ್ತದೆ. ಮತ್ತೆ ಅದು ಕೆಲವು ಹೇಳ್ತಾರೆ, ಈಗ ನಾವು ಹಾಸನ ಕಡೆಯಿಂದ ಆನೆ ಬಂದಾಗ ಮತ್ತೆ ಕೊಡಗು ಬಂದಾಗ, ಈ ಕೊಡಗುನಲ್ಲಿ ಮರಗಳು ನೋಡ್ಬೋದು ನೀವು. ನಮ್ಮ ಸಾಗುವಾನಿ ಮರ, ಟೇಕ್ ಮರ ಆದ್ರೂ ಅದು ಸಣ್ಣದಾಗಿ ನೆಟ್ಟಿಗೆ ಹೋಗಿರ್ತದೆ, ಒಂದು ಲೆವೆಲ್, ಅದು ಯಾವುದೇ ಕಾರಣಕ್ಕೂ ಇದಾಗಲ್ಲ, ಅದ್ರ ಕೊಂಬೆಗಳು ಒಡೆದೋಗಲ್ಲ. ಅದೇ ನಮ್ಮ ಈ ಕಡೆ ಬಂದಾಗ ಅದೊಂದು ಮೂವತ್ತಡಿ ನಲ್ವತ್ತಡಿ ಆ ಥರ ಹೋಗ್ತಿದ್ದಂಗೆ ಒಂದು ಚೇಂಜ್ ಆಗ್ಬಿಡ್ತದೆ. ಇನ್ನು ನಾವು ಮೇಟಿಕುಪ್ಪೆ ಸೈಡ್ ಹೋಗ್ತೀವಿ ಹೀಗೆ, ಅಲ್ಲಿ ಹೋದಾಗ ಇನ್ನು ಹೈಟ್ ಇನ್ನೂ ಕಮ್ಮಿ ಆಗ್ತದೆ ಮರಗಳು. ಈ ವಾತಾವರಣ ತಕ್ಕಂತೆ ಆನೆಗಳ ಕೊಂಬಲ್ಲಿ ವ್ಯತ್ಯಾಸ ಇದೆ ನಾವು ನೋಡ್ಬೋದು. ಈ ಹಾಸನ ಕಡೆ ಹೋದಾಗ, ಈಗ ಹಾಸನ ಕಡೆ ಅದರ ಫುಡ್ಡು ಸಾಮಾನ್ಯವಾಗಿ ಆ ಫುಡ್ಡು ತಕ್ಕಂತೆಯೂ ಆಗ್ಬಹುದು. ಮತ್ತು ಕೆಲವು ತಜ್ಞರ ಪ್ರಕಾರ ಹೇಳೋದಾದರೆ, ಈ ನಮ್ಮಲ್ಲಿ ಮಕ್ಕಣ ಅಂತೀವಿ, ಅಂದರೆ ಕೊಂಬಿಲ್ಲದ ಆನೆ, ಅದರ ಕ್ರಾಸಿಂದ ಹುಟ್ಟಿದಂಥ ಆನೆಗಳಿಗೆ ಕೊಂಬು ಉದ್ದ ಬರಲ್ಲ ಅಂತ. ಅದು ಸೈಂಟಿಫಿಕ್ ಆಗಿ ನಿಜ ಇರ್ಬೋದು. ಯಾಕಂದ್ರೆ ನಾವು ನೋಡಿದ ಸೂಕ್ಷ್ಮ ಅಲ್ಲ. ಯಾಕಂದ್ರೆ ನಾವು ಇಲ್ಲಿ, ಯಾಕಂದ್ರೆ ಮಕ್ಕಣ ಈ ಕಡೆನೂ ಇದೆ, ನಮ್ಮಲ್ಲೂ ಮಕ್ಕಣ ಆನೆಗಳಿದೆ, ಕೊಂಬಿಲ್ಲದ ಆನೆಗಳು. ಹಾಗೆ ಇಲ್ಲಿರೋ ಆನೆಗಳಿಗೆ ಯಾಕೆ ಅಷ್ಟು ಇದು ಬರೋದಂತ ನಾವು ಅದನ್ನು ಪ್ರಶ್ನೆ ಮಾಡ್ಬೋದು.
ಆಗ ಇರ್ಬೇಕಾದ್ರೆ ಯಾಕಂದರೆ ಕೆಲವು ನಾವು ತಾಂತ್ರಿಕವಾಗಿ ಇಲ್ಲದೆ ನಾವು ಮಾತಾಡ್ತಕ್ಕಂಥದ್ದು, ಅವರು ತಾಂತ್ರಿಕವಾಗಿ ಅದನ್ನು ಉದಾಹರಣೆ ಸಮೇತ ಇಟ್ಕೊಂಡು ಮಾತಾಡ್ತಕ್ಕಂಥದ್ದು, ಆಗ ಅದು ಸಾಧ್ಯತೆಗಳು ಜಾಸ್ತಿ ಇರ್ಬೋದು ನನ್ನ ಪ್ರಕಾರ.
ಈ ಕಾಡಾನೆಗಳನ್ನ ಹಿಡ್ಕೊಂಡು ಬಂದಾಗ ಎಲ್ಲರಿಗೂ ಎಲ್ಲ ಆನೆಗಳು ಸೆಟ್ ಆಗ್ತದ? ಅಲ್ಲಿ ಯಾಕೆ ಕೇಳ್ತೀವಿ ಅಂತಂದ್ರೆ, ನಿಮ್ಮಲ್ಲಿ ಸುಮಾರು ಮಾವುತರು ಹೇಳ್ತಾರೆ ಎಲ್ಲ ಆನೆಗಳು ಎಲ್ಲರಿಗೂ ಸೆಟ್ ಆಗಲ್ಲ, ನಾವು ಪೂಜೆ ಮಾಡ್ತೀವಿ, ಪೂಜೆ ಮಾಡಿದಾಗ ಕನ್ಸಲ್ಲಿ ಬಂದು ಈ ಆನೆ ನಿನ್ಗೆ ಆಗುತ್ತೆ ಅಂತ ಹೇಳ್ತಾರೆ, ಅದು ನಿಜನಾ? ಮತ್ತೆ ಆನೆಗಳು ಕಾಡಲ್ಲಿ ಅಜ್ಜಯ್ಯ ದೇವರು ಅಂತ ಹೇಳೋ ದೇವರು ಇದೆ ಅಂತ ಹೇಳ್ತಾರೆ. ಆ ದೇವ್ರ ಪಕ್ಕ ಹೋಗಿ ಎಲ್ಲ ಬೇಡ್ಕೊಂಡು ಆದ್ಮೇಲೆ ಆನೆನ ಇದು ಪಳಗಿಸ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅಂತೇಳಿ ಇದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡ್ತೀರಾ?
ಇದು ಸರ್ವೇ ಸಾಮಾನ್ಯ. ಯಾಕಂದರೆ ನಾವು ನಂಬಿಕೆಯ ಮೇಲೆ ಕ ಕೆಲಸ ಮಾಡ್ತೀವಿ ನಾವು, ಅದು ಇರೋ ಸತ್ಯ ಅದು.
ಹಾಂ,
ಈಗ ನಮ್ಮ ಅಲ್ಲಿ ಅಜ್ಜಯ್ಯ, ಯಾಕಂದ್ರೆ ನಮ್ಮ ನಾಗರೋಳೆ ಮೂಲ ಆ ಕಡೆ ಎಲ್ಲ ಬಂದಾಗ ತಿತ್ಮತಿ ಮತ್ತು ದುಬಾರಿ ಈ ಸೈಡವ್ರು ಬಂದಾಗೆಲ್ಲ ಅಜ್ಜಯ್ಯನ ಮೊರೆ ಹೋಗ್ತಕ್ಕಂಥದ್ದು, ಮತ್ತು ನಮ್ಮ ಅಮ್ಮಾಳೆ ದೇವರ ಮೊರೆ ಹೋಗ್ತಕ್ಕಂಥದ್ದು ಇದೆ. ಅಲ್ಲಿ ಸಾಮಾನ್ಯವಾಗಿ ಫಸ್ಟ್ ನಾವು ಕೇಳ್ಕೊಳ್ತೀವಿ. ಈಗ ನಾವು ಯಾರೋ ಹೋಗಿ ಕೇಳ್ತೀವಿ, ನನಗೆ ಒಂದು ಈ ಆನೆ ಕೊಟ್ಟಿದ್ದೆ, ನಿನ್ನ ಒಪಿನಿಯನ್ ಏನು ಹೇಳು ಅಂತ ದೇವರಲ್ಲಿ ಕೇಳ್ಕೊಳ್ತಕ್ಕಂಥದ್ದು.
ಕೇಳೋದು ನಿಜನಾಗ?
ಅದೆಲ್ಲ ಸಾಮಾನ್ಯ ಎಲ್ಲರೂ ಕೇಳ್ತಾರೆ ಅದನ್ನ. ಈಗ ನಾನಾಗಿ ನಮ್ಮಲ್ಲಿ ಬಳ್ಳೆಗದ್ದೆ ಹೊಡಿತಿದ್ದಾರೆ ಇಲ್ಲಿ ಈಗಿರಲ್ಲಿ, ಮತ್ತೆ ಕುಳಿಮರ ಒಡೆಯ ಅಂತಿದ್ದಾರೆ, ಮತ್ತೆ ಬಿಸಿಲಾಡಿ ಮಾರಮ್ಮ ಇದ್ದಾರೆ, ಮಾಸ್ತಮ್ಮ ಇದ್ದಾರೆ. ಈ ಥರ ಒಂದೊಂದು ದೇವರ ಹತ್ರನೂ ಹೋಗಿ ನನಗೆ ಈ ಆನೆ ಸಿಗ್ತಾ ಇದೆ, ನಿನ್ನ ಅನು ನಿನ್ನ ಅನಿಸಿಕೆಯನ್ನು ಹೇಳು ಎಂಬುದಾಗಿ. ಯಾಕಂದ್ರೆ ದೇವರಲ್ಲಿ ನೀನು ಕೊಟ್ಟರೆ ಮಾತ್ರ ನಾನು ಅದು ಮಾಡಬಲ್ಲೆ ಅಂದರೆ ಭಾರ ದೇವ್ರ ಮೇಲೆ ಹಾಕಿ ಅದೊಂದು ಮಾಡ್ತಕ್ಕಂಥದ್ದು. ಅದು ಆ ಕಾಲದಿಂದನೂ ಅದು ನಡ್ಕೊಂಡು ಬಂದಿದೆ.
ಅನುವಾದ ಸಿಗುತ್ತಾ ಅವ್ರಿಗೆ?
ಅಲ್ಲ, ಅದು ಅದು ಸಿಕ್ಕಿದಾಗ ನಾವು ಸಂತೋಷ ಪಟ್ಟಿದ್ದಂತೆ.
ಯಾವ ಥರದಲ್ಲಿ ಸಿಗುತ್ತೆ?
ಈಗ ನನಗೆ ಈಗ ಅದು ಎರಡು ಥರನಿದೆ.
ಕನ್ಸಲ್ಲಿ ಬರ್ಬೋದಾ? ಕನ್ಸ್
ಒಂದು ಕನಸಲ್ಲಿ ಬಂದು ಯಾವ್ದು ನೆನೆಸ್ಕೊಂಡು ಅದನ್ನು ಮಲಗ್ತಾರೆ, ನಾವು ನೆನೆಸ್ಕೊಂಡು ಮಲ್ಕೊಳ್ಳೋದು, ಅದೊಂದು ಗ್ರೀನ್ ಸಿಗ್ನಲ್ ಸಿಗ್ದಂಗೆ ರಾತ್ರಿ ಕನಸಲ್ಲಿ ಬಂದು ಆಗುತ್ತಾ ಇಲ್ಲ ಅಂತ ಹೇಳೋದು. ಅಥವಾ ನಮ್ಮಲ್ಲಿ ದೇವ್ರನ್ನ ಕರೆದು, ಮೈ ಮೇಲೆ ದೇವ್ರನ್ನ ಕರೆದು ಯಾರು ಯಜಮಾನಗಳಿದ್ದಾರೆ ಅವ್ರ ಮೂಲಕವಾಗಿ ಅದನ್ನು ಕೇಳ್ಕೊಳ್ತಕ್ಕಂಥದ್ದು. ಅಥವಾ ಗೌಪ್ಯವಾಗಿ ಕೆಲವು ಇರ್ತದೆ. ಈ ಕಣಿ ನೋಡೋದು, ನಮ್ಮಲ್ಲಿ ಒಂದು ಕಣಿ ನೋಡೋದಿದೆ, ಕೆಲವರು ಅದನ್ನು ಮಾಡ್ತಾರೆ. ಅಂಥವ್ರ ಹತ್ರ ಹೋಗಿ ನಾನು ಈ ಥರ ಆನೆಗಳಲ್ಲಿ ಸೇರ್ಕೋಬೇಕು ಅಂತಿದ್ದೀನಿ, ಆ ಆನೆಗೆ ನನಗೆ ಒಗ್ಗುತ್ತಾ, ಆನೆಗೆ ನನಗೇನಾದ್ರು ಇದಾಗುತ್ತಾ ಅಂತ ಆ ಥರ ಕೇಳ್ಕೊಳ್ಳಿ. ಇಲ್ಲ ಒಂದು ಅಡೆತ ಅಡೆತಡೆಗಳಿದ್ದರೆ ಆ ದೇವ್ರಿಗೆ ಒಪ್ಪಿಸೋದು, ಇದೆಲ್ಲ ನೀನು ಈ ಅಡೆತಡೆ ನೀಗಿಸ್ಕೊಡು ನನಗೆ, ನಾನು ನಿನಗೆ ಹರಕೆ ಮಾಡ್ತೀನಿ, ಹರಕೆ ಒಪ್ಪಿಸ್ಕೊಡೋದು, ಇದೆಲ್ಲ ಇದೆ. ಯಾಕಂದರೆ ಪ್ರತಿಯೊಂದು ವಿಷಯದಲ್ಲೂ ದೇವರನ್ನ ಕಾನ್ಸೆಪ್ಟ್ ಇಟ್ಕೊಂಡೇ ಕೆಲಸ ಮಾಡತಕ್ಕಂಥದ್ದು ಸಾಮಾನ್ಯ ಅದು. ಅದು ಅದರಿಂದ ನಮ್ಮವರು ಏನೋ ಅದು ಹೊರತಾಗಿಲ್ಲ. ನಮ್ಮವರು ಕೂಡ ಇದರಲ್ಲಿ ಅವ್ರವ್ರದ್ದೇ ಅವ್ರವ್ರದ್ದೇ ಮನೆತನದ ದೇವರುಗಳನ್ನ ಇಟ್ಕೊಂಡು ಅವರು ಅವ್ರ ಮನೆತನದ ದೇವ್ರ ಹತ್ರ ಕೇಳಿಕೊಂಡು ಹಾಗೆ ಮುಂದುವರಿತಾರೆ. ಮತ್ತು ಆನೆಗಳಿಗೆ ಹುಷಾರಿಲ್ಲದಾಗ ಹರಕೆ ಮಾಡ್ಕೊಳ್ತಕ್ಕಂಥದ್ದು, ಹಾಗೆ ವಾಸಿ ಆಗಿರ್ತಕ್ಕಂಥದ್ದು. ಈಗ ಇದು ನಮ್ಮ ಇವರು ದೊಡ್ಡ ಮಾಸ್ತಿಯವರೇ ಅರ್ಜುನ ವಿಷಯದಲ್ಲಿ ಬಂದು ಈ ಕೇಡಿ ಅಂತ ಇದೆ ಆನೆ, ಇದರ ಒಂದು ಏನು ಆ ಕೇಡಿ ಅನ್ನೋದಿದೆ, ಅದು ಹೋಗ್ಬೇಕು, ಅದು ಇರಬಾರ್ದು, ಅವ್ರು ಹರಕೆ ಮಾಡ್ಕೊಂಡಿದ್ರು. ಪ್ರತಿ ಸತಿನೂ. ಮತ್ತು ಯುಗಾದಿ ಟೈಮಲ್ಲಿ ಅವರು ಎಲ್ಲ ದೇವ್ರ ಹತ್ರ, ನಮ್ಮಲ್ಲಿ ಕಾಡು ಒಳಗಡೆ ಇರೋ ದೇವ್ರ ಹತ್ರ ಆನೆನ ತಗೊಂಡು ಹೋಗ್ತಿದ್ರು.
ಆನೆನ ತಗೊಂಡೋಗಿ ಅಲ್ಲಿ ನಿಲ್ಲಿಸ್ಕೊಂಡು ಪೂಜೆ ಮಾಡ್ಕೊಂಡು ಬರ್ತಕ್ಕಂಥದ್ದು ಅದು ಯಾವ ಎನಿ ಟೈಮ್ ಇತ್ತು. ಅದು ಅರ್ಜುನನ ಕರ್ಕೊಂಡೋಗಿ ಪೂಜೆ ಮಾಡ್ಕೊಬರೋದು ಯುಗಾದಿ ಸಮಯದಲ್ಲಿ. ನಮ್ಮಲ್ಲಿ ಸೌರಮಾನ ಯುಗಾದಿಯಿಂದ ಹಿಡಿದು ಚಂದ್ರಮಾನ ಯುಗಾದಿ ತನಕನು ಮಾಡ್ತೀವಿ ನಾವು. ಅಂದರೆ ಈ ಕೇರಳದವರು ಮತ್ತು ಕರ್ನಾಟಕದವರು, ಕರ್ನಾಟಕದಲ್ಲಿ ನಾವು ಚಂದ್ರಮಾನ ಯುಗಾದಿ ಶುರು ಮಾಡ್ತೀವಿ, ಅವರು ಸೌರಮಾನ ಯುಗಾದಿ ಕೊನೆ ಮಾಡ್ತಾರೆ. ಸೊ ಚಂದ್ರಮಾನ ಯುಗಾದಿಯಲ್ಲಿ ಶುರು ಮಾಡಿ ಸೌರಮಾನ ಯುಗಾದಿಯಲ್ಲಿ ಕ್ಲೋಸ್ ಮಾಡೋದು, ಅಲ್ಲಿ ತನಕನೂ ಹಬ್ಬ ಮಾಡ್ತಕ್ಕಂಥದ್ದು ನಾವುಗಳು ಆದಿವಾಸಿಗಳು ಏನು ಮಾಡ್ತೀವಿ, ಚಂದ್ರಮಾನ ಯುಗಾದಿಯಲ್ಲಿ ಶುರು ಮಾಡಿಬಿಟ್ಟು ಸೌರಮಾನ ಯುಗಾದಿ ತನಕ ಆ ಮಧ್ಯದಲ್ಲಿ ಅದು ಒಳ್ಳೆ ದಿನಗಳಿದು ಅಂತ ಆ ಪೂರ್ತಿ ದಿನಗಳಲ್ಲಿ ನಾವು ಪೂಜೆ ಮಾಡ್ಕೊಬರ್ತೀವಿ.
ಕಾಡಿಗೆ ಅದು ದೇವರ ಹತ್ರ ಆನೆಗಳನ್ನ ತಗೊಂಡು
ಆ ಆ ಸಮಯದಲ್ಲಿ ಯಾವ ದಿವಸ ನಾವು ಈ ಈ ಯುಗಾದಿಯಿಂದ ಆ ಯುಗಾದಿ ತನಕ ಮುಗಿಯೋ ತನಕ ನಾವು ಹೋಗಿ ಪೂಜೆ ಮಾಡ್ಕೊ ಬರ್ತಕ್ಕಂಥದ್ದು.
ಮತ್ತೆ ವರ್ಷಕ್ಕೊಮ್ಮೆ ಕಬಿನಿಗೆ ಬಂದು ಎಲ್ಲ ಆನೆಗಳು ಸೇರ್ತವ. ಅಲ್ಲಿ ಹೇಳ್ತಾರೆ ಕೊನೆಗೆ ಆ ಟೀಮನ್ನ ಯಾವ ಹೆಣ್ಣಾನೆ ನಡೆಸ್ತಾ ಇರ್ತದೆ, ಆನೆ ಬಂದು ನೆಕ್ಸ್ಟ್ ಅದಕ್ಕೆ ಆಗದಿದ್ದಾಗ ಕಬಿನಿಯಲ್ಲೇ ಉಳ್ಕೋತದೆ, ಕಬಿನಿಯಲ್ಲೇ ಅದು ಅಲ್ಲೇ ಸಾವನ್ನಪ್ಪುತ್ತೆ. ಅಲ್ಲೇ ಅದು ಹೊಸ ಲೀಡ್ರನ್ನ ಒಂದು ಹೊಸ ಲೀಡ್ರನ್ನ ಮಾಡಿಬಿಟ್ಟು ಅವು ಯಥಾ ಪ್ರಕಾರ ವಲಸೆ ಹೋಗ್ತವೆ ಅಂತ. ಅದು ನಿಜನಾ, ಏನು ಕತೆ ಅದು?
ಹಾಂ, ಈಗ ನನಗೆ ಅದೊಂದರಲ್ಲಿ ನಮ್ಮಲ್ಲಿ ಒಂದು ಆನೆ ಇತ್ತು, ಕುಂಡ ಅಂತ, ಅದು ಇಲ್ಲೇ ಸತ್ತೋಯ್ತು.
ಹಾಂ,
ಅದು ಸಾಮಾನ್ಯವಾಗಿ ಹೆಬ್ಬಾಳ ಕ್ಯಾಂಪಲ್ಲಿ ಇದ್ದವ್ರು ಹೇಳೋರು ಇದು ಅಲ್ಲಿತ್ತು ಅಂತ, ಇದು ಈ ಆನೆ ಅಲ್ಲಿತ್ತು ಅಂತ ಹೇಳೋದು. ಅದು ಒಂದು ಮೂರ್ನಾಲ್ಕು ದಿವಸ ಬಿಟ್ಟು ಅವ್ರೇನಾರು ಇಲ್ಲಿ ಬಂದು ಈ ಆನೆ ಮೊನ್ನೆ ನಾ ಅಲ್ಲಿ ನೋಡಿದ್ದೆ, ಇದು ಇಲ್ಲಿದೆ ಇವಾಗ ಅಂತ. ಸಾಮಾನ್ಯವಾಗಿ ಹೆಬ್ಬಾಳ ಕ್ಯಾಂಪಿದ್ದು ಇಲ್ಲಿಗೆ ಬರೋದು ಸುಲಭ ಅಲ್ಲ, ಯಾಕಂದ್ರೆ ಆನೆಗಳಿಗೆ ಒಂದು ಸೀಮಿತವಾದಷ್ಟು ಒಂದು ಪ್ರದೇಶಗಳಿರ್ತದೆ, ಒಂದೊಂದು ಟೈಮಲ್ಲಿ ಹಿಂಗೆ ಅಂತ. ಆ ಪ್ರದೇಶದಲ್ಲಿ ಅವು ಅಷ್ಟಲ್ಲೇ ಒಂದು ರೌಂಡ್ ಹಾಕೊಂಡು ಅಲ್ಲೇ ಮೇಯ್ಕೊಂಡು ಹಂಗೆ ಇರ್ತದೆ. ಅದು ಬಿಟ್ಟು ಹೊರಗಡೆ ಹೋದ್ರೆ ಬೇರೆ ಆನೆಗಳು ಅಂದ್ರೆ ಆ ಏರಿಯಾದಲ್ಲಿ ಇರ್ತಕ್ಕಂಥ ಆನೆಗಳು ಅಟ್ಯಾಕ್ ಮಾಡ್ತಕ್ಕಂಥದ್ದು ಆ ಥರನೇ ಇದೆ. ಈ ಕಬಿನಿ ಬ್ಯಾಕ್ ವಾಟರ್ಗೆ ಯಾಕೆ ಬರ್ತವೆ ಅಂದ್ರೆ ಈ ಬೇಸಿಗೆ ಸಮಯದಲ್ಲಿ ಸಾಮಾನ್ಯವಾಗಿ ಈ ಭಾಗದಲ್ಲಿ ಅಂದ್ರೆ ನಮ್ಮ ಬಂಡೀಪುರ ರಾಷ್ಟ್ರೀಯ ರಾಷ್ಟ್ರೀಯ ಉದ್ಯಾನ ಆಗಿರ್ಬೋದು, ಈ ವಯನಾಡು ವೈಲ್ಡ್ ಲೈಫ್ ಸೆಂಚುರಿ ಅದು ಆಗಿರ್ಬೋದು, ಮತ್ತೆ ನಮ್ಮಲ್ಲಿ ಈಗ ಈ ಇದು ತೋಲ್ಪೆಟ್ಟಿ ಸೈಡು ಅದು ವೈಲ್ಡ್ ಲೈಫ್ ಒಂದು ಆ ಸೈಡು, ನಮ್ಮ ನಾಗರಹೊಳೆ ಈ ಭಾಗ ಅಂದ್ರೆ ನಾಗರಹೊಳೆ ಮತ್ತೆ ತೋಳ್ಪಟ್ಟಿ ಎರಡರ ಮಧ್ಯೆ ಒಂದು ಡಿ ಲೈನ್ ಹೋಗಿದೆ, ಕಾಡು ಒಂದೇ. ಅಲ್ಲೂ ಅಷ್ಟೇ ನಮಗೆ ಬಂಡೀಪುರ ನ್ಯಾಷನಲ್ ಪಾರ್ಕ್ ಮತ್ತೆ ವಯನಾಡು ವೈಲ್ಡ್ ಲೈಫ್ ಸೆಂಚುರಿ ಮಧ್ಯೆ ಒಂದು ಡಿ ಲೈನ್ ಹೋಗಿರೋದ್ರಿಂದ ಅದು ಕೇರಳ, ಇದು ಕರ್ನಾಟಕ. ಪ್ರಾಣಿಗಳಿಗೆ ಇದು ಕೇರಳನೂ ಇಲ್ಲ, ಕರ್ನಾಟಕನೂ ಇಲ್ಲ, ಅದು ಕಾಡು ಅಷ್ಟೇ. ಆಗ ಅದೇನಾಗ್ತಂದ್ರೆ ಆ ಸಮಯದಲ್ಲಿ ನೀರು ಈ ಕಬಿನಿ ಬ್ಯಾಕ್ ವಾಟರ್ಲ್ಲಿ ಮಾತ್ರ ಉಳ್ಕೊಳ್ತದೆ, ಇನ್ನು ಮಿಕ್ಕಿದೆಲ್ಲ ನೀರಿನ ಇದು ಕೊರತೆ ಆಗ್ತದೆ. ಹಾಗೆ ಸಾಮಾನ್ಯವಾಗಿ ಆ ಈ ಗರಿಕೆ ಹುಲ್ಲು ಕಬಿನಿ ಬ್ಯಾಕ್ ವಾಟರ್ ಏನು ನಿಂತು ನೀರು ಇಳಿದೋಗಿರುತ್ತೋ ಅಲ್ಲೆಲ್ಲ ಈ ಗರಿಕೆ ಇರ್ತದೆ. ಆ ಗರಿಕೆನ ತಿನ್ಕೊಂಡು ಅಲ್ಲೇ ನೀರು ಗೀರು ಕುಡ್ಕೊಂಡು ಸ್ವಲ್ಪ ದೂರ ಜಾಸ್ತಿ ಬೇಸಿಗೆ ಟೈಮಲ್ಲಿ ಜಾಸ್ತಿ ದೂರ ಹೋಗೋ ಅವಶ್ಯಕತೆ ಇರಲ್ಲ. ಆಗ ಅಲ್ಲಲ್ಲೇ ರೌಂಡ್ ಹೊಡ್ಕೊಂಡು ಅಲ್ಲಲ್ಲೇ ರೌಂಡ್ ಹೊಡ್ಕೊಂಡು ಬೀಡ್ ಬಿಟ್ಕೊಂಡಂಗೆ ಈ ಭಾಗದಲ್ಲಿ ಸ್ವಲ್ಪ ಎರಡು ಸೈಡುವೆ, ಬಂಡೀಪುರ ನ್ಯಾಷನಲ್ ಪಾರ್ಕ್ ಸೈಡುವೆ ಮತ್ತು ನಾಗರಹೊಳೆ ನ್ಯಾಷನಲ್ ಪಾರ್ಕ್ ಸೈಡ್ ಎರಡು ಸೈಡುವೆ ಆನೆಗಳು ಸಾಮಾನ್ಯವಾಗಿ ಆ ಬ್ಯಾಕ್ ವಾಟರ್ ಸೈಡ್ ಜಾಸ್ತಿ ಇರ್ತವೆ. ಆ ಸಮಯದಲ್ಲಿ ಮತ್ತೆ ಇನ್ನು ಜೇನು ಶುರು ಆಗ್ತದೆ ಮೇ ಆದಮೇಲೆ.
ಒಂದೊಂದು ಮಳೆ ಆದಮೇಲೆ ಜೇನು ಶುರು ಆಗುತ್ತೆ. ಆವಾಗ ಅದಕ್ಕೆಲ್ಲ ಈ ನಮ್ಮವರು ಜೇನು ಕುಯ್ಯುವಾಗ ಅದರ ಮೇಣ ಅಲ್ಲ, ಇದು ಹಿಟ್ಟು ಬರ್ತದೆ. ಸ್ಟಾರ್ಟಿಂಗಲ್ಲಿ ಅದು ಜೇನುತುಪ್ಪ ಮಾಡೋಕ್ಕಿಂತ ಮುಂಚೆ ಹಿಟ್ಟೇ ಇರೋದು ಅದರಲ್ಲಿ. ಆ ಹಿಟ್ಟನ್ನ ತೆಗೆದುಬಿಟ್ಟು ಬರೀ ತುಪ್ಪ ತೆಗಿಯಕ್ಕೆ ನೋಡ್ತಾರೆ. ಆ ಹಿಟ್ಟು ನಮಗೆ ತಿನ್ನಕ್ಕಾಗಲ್ಲ, ಸ್ವಲ್ಪ ತಿನ್ಬೋದಷ್ಟೇ. ಆಗ ಅದನ್ನು ತೆಗೆದು ಎಸ್ತರೆ ಅದನ್ನು ತಿನ್ನೋಕ್ಕೋಸ್ಕರ ಆನೆಗಳು ಉಳ್ಕೊಳ್ತದೆ. ಅದು ಇದು. ಆಗ ಏನಂದರೆ ಈ ಒಳೆ ಸೈಡಲ್ಲಿ ಇರ್ತಕ್ಕಂಥ ಜೇನುಗಳಲ್ಲಿ ಫಸ್ಟು ತುಪ್ಪ ಶುರು ಆಗೋದು, ನೀರಿನ ಪಕ್ಕದಲ್ಲಿರ್ತಕ್ಕಂಥ ಆಗ ಶುರು ಆಗೋದಲ್ಲಿ ಆ ಕೆಲವು ಆನೆಗಳು ಅದನ್ನ ಆ ಒಂದು ಇದನ್ನ ಅರ್ಥ ಮಾಡ್ಕೊಂಡಿರ್ತವೆ. ಓಹೋ, ಇನ್ನು ಸೀಸನ್ ಶುರು ಆಗುತ್ತೆ. ಆಮೇಲೆ ಕೆಲವು ಆನೆಗಳು ನೋಡಿ, ನಾವೆಲ್ಲಿ ಬೆಂಕಿದು ಕಿಡಿ ಅಂದರೆ ಈ ಜೇನು ಹಸಿಬೇಕಾದ್ರೆ ಒತ್ತೆ ಕಟ್ತೀವಿ. ಒತ್ತೆ ಕಟ್ಬಿಟ್ಟು ಬೆಂಕಿ ಹಚ್ಚಲ್ಲ, ಅದಕ್ಕೆ ಅದು ಹೊಗೆ ಬರಬೇಕು. ಕೆಂಡ ಇರ್ತದೆ, ಅದು ಸುತ್ತ ಸೊಪ್ಪಾಕಿರ್ತವೆ, ಸೊಪ್ಪಾಕಿರೋದು ಹೊಗೆ ಬರ್ತದೆ. ಆ ಕೆಂಡ ಒಳಗಡೆಯಿಂದ ಉದುರ್ತಾ ಇರ್ತದೆ. ಆ ಕೆಂಡ ಉದುರ್ತಾ ಇರೋ ಮರ ಯಾವ್ದಾದ್ರು ಆನೆ ನೋಡ್ತಂದ್ರೆ ಆ ಮರದ ಕೆಳಗಡೆ ಆನೆ ಬರ್ತದೆ. ಕಾರಣ ಅಷ್ಟೇ, ಅದಕ್ಕೆ ಹಿಟ್ಟು, ಆ ಹಿಟ್ಟು ತಿಂದ ಅಭ್ಯಾಸ ಆಗಿರೋ ಆನೆಗಳು ಬರ್ತದೆ. ಆದ್ರಿಂದ ಇದೇನಾಯ್ತದೆ, ಅತ್ತಗಿತ್ತ ಹೋಗೋದಿಲ್ಲ, ಸ್ವಲ್ಪ ಅಲ್ಲೇ ಇದ್ಬಿಟ್ಟು ಏನಾಗುತ್ತೆ, ಆ ಬಂದಂಥ ಒಂದು ಗುಂಪುಗಳಲ್ಲಿ ಈ ವಯಸ್ಸಾದ ಆನೆಗಳು ಹಿಂತಿರುಗಿ ಹೋಗೋಕ್ಕೆ ಸಾಧ್ಯವಾಗದಿದ್ದರೆ ಆಗದ ಪಕ್ಷದಲ್ಲಿ ಲೋಕಲ್ ಆಗಿ ಉಳ್ಕೊಂಡು ಇಲ್ಲ ಬಿಟ್ಟು ಒಂದು ವೇಳೆ ಒಂದು ವರ್ಷನೋ ಅಥವಾ ಮತ್ತೆ ಏನಾದ್ರು ತಾಕತ್ತಾದರೆ ಹೋಗಿ ಸೇರ್ಕೊಳ್ತಕ್ಕಂಥದ್ದು ಆಗಿದೆ. ಸಾಮಾನ್ಯವಾಗಿ ವಯಸ್ಸಾದ ಬಂದರೆ ಮತ್ತೆ ಇನ್ನು ಈ ಕಡೆಯಿಂದ ಸಾವು ಗೀವು ಬಂದಾಗ ಇಲ್ಲೇ ಅದು ಆ ಥರ ಆಗ್ತಕ್ಕಂಥದ್ದು ಇದೆ. ಬಿಟ್ಟು ಅರಸಿ ಬರ್ತಕ್ಕಂಥದ್ದು, ಹುಡುಕಿ ಬರ್ತಕ್ಕಂಥದ್ದು ನೀರಿನ ಸೆಲೆ ಇರೋದ್ರಿಂದ ಮತ್ತೆ ಆ ಸಮಯದಲ್ಲಿ ಗರಿಕೆ, ಮಾಮೂಲಿ ಗರಿಕೆ ಅದು ಸಾಮಾನ್ಯವಾಗಿ ನೋಡ್ಬೋದು. ಒಂದು ಆರು ಗಂಟೆ ಏಳು ಗಂಟೆ ಸಮಯದಲ್ಲೂ ಕೂಡ ಕಾಲಲ್ಲಿ ಒದ್ದು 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 ಸೊಂಡ್ಲಲ್ಲಿ ಹಿಂಗೆ ಆಡಿಸಿ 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 ಅದನ್ನ ಅದನ್ನ ನೋಡ್ಬೇಕು ಸೂಕ್ಷ್ಮವಾಗಿ. ಅದನ್ನ ತಿಂತಾ ಇರ್ತದೆ ಆನೆಗಳು. ಅಂದರೆ ಕಾಡಲ್ಲಿ ಅಷ್ಟು ಚಕ್ಕೆಗಳು ಮಾತ್ರ, ಈಗ ತೊಗಟೆಗಳು ಅದು ಸಿಗಲ್ಲ. ಬೆಂಡೆ ಮರ ಕಮ್ಮಿ ಆಯಿತು. ಅದು ಅರಣ್ಯ ಇಲಾಖೆಗೆ ಅಧಿಕಾರಿಗಳಿಗೆ ನಾನು ಹೇಳೋದು, ಬೆಂಡೆ ಮರ ಇದ್ದಾಗ ಅದರ ತೊಗಟೆ ಎಲ್ಲ ತಿಂದ್ಕೊಂಡು ಆರಾಮಾಗಿ, ಅಂದರೆ ಅದರಲ್ಲಿ ನೀರಿನ ಅಂಶ, ಬೆಂಡೆ ಮರದಲ್ಲಿ ನೀರಿನ ಅಂಶ. ಈಗ ಸಾಗೋನಿ ಮರದ ಅಷ್ಟೇ, ಅಂದರೆ ಸಾಗೋನಿ ಮರದ ಅಂದರೆ ದೊಡ್ಡ ಮರದಲ್ಲಿ ಆಗಲ್ಲ, ಒಂದು ಸಣ್ಣ ಮರದಲ್ಲಿ ಇರ್ತಾ ತೊಗಟೆನ ತಿಂತದೆ. ಅದು ಬಿಟ್ಟರೆ ತಡಸಲು ಮರ, ತಡಸು ಕೆಂದೆಸಲಿನ ಮರ ಅಂತ ಏನು ಹೇಳ್ತಾರೆ, ಆ ಮರದಲ್ಲಿ ತೊಗಟೆ, ಈ ಥರ ಕೆಲವು ಮರದ ತೊಗಟೆಗಳನ್ನ ತಿಂತದಾನೆ. ಈಗ ಆ ಮರಗಳೆಲ್ಲ, ಆ ಮರಗಳ ಇದು ಸಂಖ್ಯೆ ಕಮ್ಮಿ ಆಯ್ತಾ ಬಂತು. ಅದರಿಂದ ಆನೆಗೆ ಇನ್ನು ಗರಿಕೆನೆ. ಈಗ ಈಗಿರೋ ಪರಿಸ್ ಪರಿಸ್ಥಿತಿಲಿ ಏನಾದರೂ ಕಬಿನಿ ಬ್ಯಾಕ್ವಾಟರ್ಲಿ ಅಂದರೆ ನೀರು ನಿಂತ ಸ್ಥಳದಲ್ಲಿ ಒಂದಷ್ಟು ಗರಿಕೆ ಬೆಳೀಲಿಲ್ಲ ಅಂದರೆ ಆನೆಗಳಿಗೆ ಇನ್ನೂ ತೊಂದರೆ ಆಗಬಹುದೇನೋ ಮುಂದೆ ಬರ್ತಾ ಬರ್ತಾ. ಯಾಕಂದ್ರೆ ಆ ಗರಿಕೆ ಇರೋದ್ರಿಂದ ತುಂಬ ಆನೆಗಳು ಅಲ್ಲಲ್ಲಿ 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 ನಿಂತು ಅದರದರ ಗುಂಪು ಅದರದರ ಗುಂಪು ಅದರ ಗುಂಪು ತಿಂತಾ ಇರ್ತದೆ. ಮತ್ತೆ ಅದು ನೋಡೋಕ್ಕೆ ಆ ಸಮಯದಲ್ಲಿ ಸಫಾರಿಯವರು ನಾವು ನೋಡ್ತೀವಲ್ಲ, ನಮಗೆ ನಾವು ಸ್ನಾನ ಮಾಡೋಕ್ಕೆಲ್ಲ ಈಗ ನೆಲ್ಲಿಗಿಲ್ಲಿ ನೀರಲ್ಲಿ ಮಾಡ್ಕೋತೀವಿ, ಆವಾಗೆಲ್ಲ ನಾವು ಒಳಗೆ ಹೋಗ್ತಿದ್ದಿದ್ದು ಬಟ್ಟೆ ಒಗೆಯೋಕ್ಕೆ ಸ್ನಾನ ಮಾಡೋಕ್ಕೆಲ್ಲ ಒಂಥರ ಫೈಟು, ಅದನ್ನು ಓಡಿಸೋದು ನಾವು, ನಮ್ಮನ್ನು ಅದು ಓಡಿಸೋದು ಒಂಥರ ಏನೋ ಹಂಗೆಲ್ಲ ಆಗ್ತಿತ್ತು. ಈಗ ನಾವು ಅದೆಲ್ಲ ನೋಡ್ಬೋದು. ಈಗೇನು ನಾವು ಸಫಾರಿಗೆ ಹೋಗ್ಬೇಕು ಆ ಥರ ಆಗ್ಬಿಟ್ಟಿದೆ ಪರಿಸ್ಥಿತಿನೇ.
ಹ್ಮ್.
ನಾವು ಅದನ್ನ ನಾವು ಒಡನಾಟದಲ್ಲಿ ಬೆಳೆದವ್ರು ನಾವು ಅವರಿಬ್ಬರುವೆ. ಅದು ಬಂದು ನೀರು ಕುಡಿಯೋದು, ನೀರು ಕುಡಿಯೋ ಟೈಮಲ್ಲಿ ಮೊಸಳೆಗಳು ಮರಿನ ಅಟ್ಯಾಕ್ ಮಾಡಕ್ಕೆ ಬರೋದು, ಆನೆ ಮರಿಗಳನ್ನ ಸಾಮಾನ್ಯವಾಗಿ ನೋಡ್ತೀವಿ ನಾವು.
ಮನೆಯಲ್ಲಿ ಗಲಾಟೆ ಮಾಡ್ತವ, ಹತ್ತಿರದಿಂದ ನೋಡ್ಬೋದು ಆನೆನ ಕಬಿನಿಗೆ ಹೋದ್ರೆ?
ಹಾಂ, ಅದು ನೋಡ್ಬೋದು, ಕಬಿನಿಗೆ ಹೋದ್ರೆ ನೋಡ್ಬೋದು.
ಓಡಿಸ್ಕೊ ಬರೋದು ಅದು ಇತ್ತೀಚೆಗೆ ನೋಡಿದೆ ಸುಮಾರು ಚಾನೆಲ್ಗಳಲ್ಲಿ ಒಂದು ಜೂನಿಯರ್ ಅರ್ಜುನ ಜೂನಿಯರ್ ಅರ್ಜುನ ಅಂತ ಒಂದು ಸುತ್ತಾಡ್ತಾ ಇತ್ತು, ಮದ ಬಂದಿತ್ತು ಅಂತ ಕಾಣಿಸ್ತು.
ಆ, ಸಾಮಾನ್ಯ ಓಡಿಸ್ಕೊಂಡು ಬರ್ತದೆ. ಹಾಂ, ಹೌದೌದೌದು ಹೌದೌದು, ಅದು ಎಲ್ಲ ಸಾಮಾನ್ಯ ಸಿಗ್ತಾ ಇರ್ತದೆ ನಮಗೆ.
ನೋಡಿದ್ರ ನೀವು ಅದು?
ನಾವು ಒಳ್ಳೆ ಸೈಡ್ ಹೋದಾಗೆಲ್ಲ ನೋಡ್ಕೊಂಡು ಬರ್ತೀವಿ, ಅದು ಸಿಗ್ತದೆ.
ಅದು ಮನುಷ್ಯನ ಮೇಲೆ ದಾಳಿ.
ಅಲ್ಲಲ್ಲ, ಇದು ಏನಂದ್ರೆ ಅದ್ರ ಹತ್ರ ಹೋಗಿ ಅದಕ್ಕೆ ನಾವು ತೊಂದರೆ ಕೊಟ್ಟಾಗ ಮಾತ್ರ. ಈಗ ಸಾಮಾನ್ಯವಾಗಿ ಆದಿವಾಸಿಗಳನ್ನ ಅಷ್ಟು ಸುಲಭವಾಗಿ ಆನೆಗಳು ಓಡಿಸಲ್ಲ.
ಹ್ಮ್.
ಯಾಕೆಂದ್ರೆ ಅವು ಒಂದೇ ಫ ಅದು ಒಂದೇ ಒಂದು ನಮ್ಮಲ್ಲಿ ಆನೆನ ಫಸ್ಟ್ ಆನೆಯ ಚಲನವಲನಗಳನ್ನ ನಾವು ತಿಳ್ಕೊಬಿಡ್ತೀವಿ. ಅದನ್ನ ನಮ್ಮಲ್ಲಿ ಸುಮಾರು ಜನ ಇದ್ದಾರೆ. ಆಗ ಅದಕ್ಕೆ ದಾರಿ ಬಿಟ್ಟು ಅದ್ರ ಪಾಡಿಗೆ ಅದನ್ನ ಬಿಟ್ಟು ನಾವು ಹೋಗುವಂಥದ್ದು ಅದು ನಡೆಯೋದ್ರಿಂದ ನಮ್ಮ ಇಬ್ಬರ ಮಧ್ಯೆ ಅಷ್ಟಾಗಿ ಆನೆ ಆಕಸ್ಮಿಕವಾಗಿ ಅದು ಆಗಿರೋ ಘಟನೆಗಳಿದೆ. ಮನೆಗೆ ಬಂದು ಆ, ಕೆಲವು ಆನೆಗಳು ಇತ್ತೀಚಿನ ದಿನಗಳಲ್ಲಿ ಈ ಅಕ್ಕಿ ವಾಸನೆಗೆ, ಬೆಲ್ಲದ ವಾಸನೆಗೆ ಮನೆಗೆ ಬಂದು ನುಗ್ಗೋದೆಲ್ಲ, ಅಂದ್ರೆ ನಮ್ಮ ಮನೆಗಳೇನು ಅಂತ ಇದಿಲ್ಲಲ್ಲ, ಒಂದ್ಸತಿ ಹಿಂಗೆ ತಳ್ಳಿಬಿಟ್ರೆ ಸಾಕು ಎಲ್ಲ ಬಿದ್ದೋಗಿರ್ತದೆ.
ಹ್ಮ್.
ಆ ಸ್ಥಿತಿಲಿ ಇರೋದ್ರಿಂದ ಆ, ಅದು ಅದು ಅಂತ ಅಂಥ ಘಟನೆಗಳು ಸ್ವಲ್ಪ ಆಗಿದೆ. ಬಂದು ಮನೆ ಕೆಡಗ್ಬಿಡೋದು, ಇಲ್ಲ ಮನೆ ತುಳಿದು ಬಿಡೋದು, ಆ ಥರ ಎಲ್ಲ ಆಗಿರ್ತಕ್ಕಂಥ ಇದೆ. ಮತ್ತೆ ಒಂದು ಇತ್ತೀಚಿನ ಒಂದು ಘಟನೆಗಳಲ್ಲಿ ಒಬ್ರು ಒಬ್ಬನ ಒಡೆದು ಸಾಯಿಸ್ತು ಒಳಗಡೆನೆ, ಮನೆ ಒಳಗಡೆನೆ, ಹಾಗೆಲ್ಲ ಇದೆ. ಅದು ಅದಕ್ಕೆ ಕಾರಣಾಂತರಗಳಿಂದ ಅದಕ್ಕೆ ಬೆಲ್ಲದ ವಾಸನೆನೋ ಅಥವಾ ಅಕ್ಕಿ ವಾಸನೆನೋ ಏನಾದ್ರು ಇರೋದ್ರಿಂದ ಬರ್ತದೆ ಹೊರತು ಹೊಡಿಬೇಕನ್ನೋ ಉದ್ದೇಶದಿಂದ ಯಾವುದೇ ಕಾರಣಕ್ಕೆ ಬರಲ್ಲ.